ಸರ್.
ಸರ್ವಿಸ್ ಬೇರೆ ಕಡೆ ಸರ್ವಿಸ್ ಕಾಸ್ಟ್ ಅಷ್ಟೇ ಬರುತ್ತೆ, 5,000 to 6,000 ಬರುತ್ತೆ ಅದಕ್ಕಿಂತ ಕಡಿಮೆ.
ಸರ್, ಇಲ್ಲ, ನಿಮ್ಗೆ ಎವ್ರಿ 10,000 ಕಿಲೋಮೀಟರ್ ಸ್ಟಾರ್ಟಿಂಗ್ ನೀವು 1000, 5,000, ಆಮೇಲೆ 10,000, ಆಮೇಲೆ ಎವ್ರಿ 10,000 ನಿಮಗೆ ಒಂದು 5,000, 6,000 ಈ ಥರ ಸರ್ವಿಸ್ ಕಾಸ್ಟ್ ಬರುತ್ತೆ ಸರ್, ಅಷ್ಟೇ.
ಹಾಂ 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 ಅದು ಕಾಸ್ಟ್ ಎಷ್ಟಾಗುತ್ತೆ ಒಂದು ಬೇರೆ ಬೇರೆ ಕಂಪ್ಯೂಟರ್ ಕಂಪೇರ್ ಮಾಡಿದ್ರೆ, ಎಕ್ಸ್ಟ್ರಾ ಕಂಪೇರ್ ಮಾಡಿದ್ರೆ ಪಂಚ?
ಹ್ಞೂ ಹಾಂ ಸರ್, ಹ್ಯುಂಡೈ ಸರ್, ಹ್ಯುಂಡೈದು, ಟಾಟಾದು ಮತ್ತು ಮಹೀಂದ್ರದು ಇದೆಲ್ಲ ತುಂಬ ಸರ್ವಿಸ್ ಕಾಸ್ಟ್ ನಿಮಗೆ ತುಂಬ ಬೀಳುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಇದೇ 9 ಲ್ಯಾಕ್ಸ್ ಕಾರ್ಸ್ ನೀವು ಹ್ಯುಂಡೈ i20 ಯಾವ್ದಾದ್ರು ತೊಗೊಂಡ್ರೆ ನಿಮಗೆ 10,000, 12,000 ಈ ಥರ ಬರುತ್ತೆ.
ಹಾಂ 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 ಹಾಂ
ನಿಮ್ಮ ಮಹೀಂದ್ರದ್ದು ನಿಮಗೆ ಪಾರ್ಟ್ಸ್ ನೋಡ್ಬೋದು ಅಥವಾ ಹ್ಯುಂಡೈದು ನೋಡ್ಬೋದು, ಸರ್ವಿಸ್ ಕಾಸ್ಟು, ಮೇಂಟೆನೆನ್ಸ್ ಕಾಸ್ಟ್, ಆಮೇಲೆ ಪಾರ್ಟ್ಸ್ ಕೂಡ ನಿಮಗೆ ತುಂಬ ಕಾಸ್ಟ್ಲಿ.
ಹಾಂ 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 ಹಾಂ
ಸೊ ಇಲ್ಲಿ ಕಂಪ್ಯಾರಿಟಿವ್ಲಿ ನಿಮಗೆ parts wise, maintenance wise, service wise ತುಂಬ ಲೋಯೆಸ್ಟ್ ಇದೆ ನಿಮಗೆ.
ಹಾಂ ಹಾಂ ಗೊತ್ತ, ಎಲ್ಲರೂ ಮಾರುತಿ ಕಾರ್ ಅದಕ್ಕೆ ಪರ್ಚೇಸ್ ಮಾಡೋದು. ಮೇನ್ಲಿ ಫ್ಯೂಲ್ ಸೇವಿಂಗು, good resale value.
ಹೌದು ಸರ್, ಹೌದು ಹೌದು ಸರ್. ನಿಮ್ಗೆ ಇವಾಗ ಇದ್ರಲ್ಲಿ add ಮಾಡಿದ್ರು 25 kilometre ನಿಮಗೆ ಮೈಲೇಜ್ ಕೊಟ್ಟಿದ್ದಾರೆ ಇದಾಗ.
ಹಾಂ, ಗುಡ್. ಹಾಂ ಹಾಂ ಜಾಸ್ತಿ ಜನ ತೊಗೊಳ್ಳೋದೇ ಫ್ಯೂಲ್ ಸೇವಿಂಗು ಮತ್ತು ಗುಡ್ ರೀಸೇಲ್ ವ್ಯಾಲ್ಯೂಗೆ ಶಿಫ್ಟ್ ಅದು ಅದನ್ನೇ ಪಾಪ್ಯುಲರ್ ಆಗಿರೋದು ಈ ಗಾಡಿ.
ಝೆಡ್ ಸೀರೀಸ್ ಇಂಜಿನ್ ಅಂತ ಸರ್ ಇದು. ಹೌದು ಸರ್, ಹೌದು ಹೌದು ಸರ್. ನಿಮ್ಮ ಸಿಟಿ ಡ್ರೈವಿಂಗ್ ಎಲ್ಲ ನಿಮಗೆ 25 ಕಿಲೋಮೀಟರ್ ಮೈಲೇಜ್ ಅಂತಂದರೆ ಇವಾಗ ಎಲ್ಲರಿಗೂ ಯೂಸ್ ಆಗುತ್ತೆ.
ಹಾಂ ಹಾಂ
ಆಲ್ಮೋಸ್ಟ್ ಎಲ್ಲ ಹ್ಯಾಚ್ ಬ್ಯಾಕ್ ತೊಗೊಳ್ಳೋದೇ ನಿಮಗೆ ಮೈಲೇಜ್ಗೋಸ್ಕರ.
ಹಾಂ ಹಾಂ
ಸೊ ಇವಾಗ ನೀವು 25 ಕಿಲೋಮೀಟರ್ ಮೈಲೇಜು, ಸೊ ಇಡೀ ಮಾರ್ಕೆಟಲ್ಲಿ 25 ಕಿಲೋಮೀಟರ್ ಬೇರೆಯವ್ರು ಯಾರೂ ಕೊಟ್ಟಿಲ್ಲ.
ಹಾಂ
ಸೊ ಇವಾಗ ನಾವು ವಿತ್ 25 ಕಿಲೋಮೀಟರ್ ಮೈಲೇಜ್ ಬಂದಿದ್ದೀವಿ ಅಂತಂದರೆ, ಸೊ ಇದು ಈಸಿ ಸಕ್ಸಸ್ಫುಲ್ ವೆಹಿಕಲ್ ಸರ್.
ಹಾಂ ಹಾಂ ಇದು ಯಾರು ಬೇಕಾದ್ರೂ ಮೆಕ್ಯಾನಿಕ್ ರೆಡಿ ಮಾಡೋಕ್ಕಾಗತ್ತೆ. ಇದು ಒಂದೇ ಕಾರು.
ಹೌದು ಸರ್, ನೀವು ಮಾರುತಿ ಸುಜುಕಿ ವೆಹಿಕಲ್ಸ್ ನೀವು ಯಾವುದೇ ಮೆಕ್ಯಾನಿಕ್ ಶಾಪ್ಗೆ ಹೋದ್ರೂ ನಿಮಗೆ ಅಲ್ಲಿ ಪಾರ್ಟ್ಸ್ ಅವೈಲಬಲ್ಸ್ ಇರುತ್ತೆ ಆಲ್ ಓವರ್ ಇಂಡಿಯಾ ಸರ್.
ಹಾಂ ಓ ಹಾಂ ಹಾಂ ಲೋಕಲ್ ಮೆಕ್ಯಾನಿಕ್ ಯಾರು?
ನೀವು ಎಲ್ಲೇ ಮಾರುತಿ ಇದಕ್ಕೆ ಹೋದ್ರು, ಡೀಲರ್ಸ್ಗೆ ಹೋದ್ರು, ಸೊ ನಿಮ್ಗೆ ಅಲ್ಲಿ ಸರ್ವಿಸ್ ಮೇಂಟೆನೆನ್ಸ್ ಎಲ್ಲ ನಿಮ್ಗೆ ಮಾಡ್ಕೊಡ್ತಾರೆ ಸರ್.
ಹಾಂ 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 ಬಟ್ ಲೋಕಲು ಮಾಡೋಕ್ಕಾಗತ್ತೆ.
ಹೌದು ಸರ್,
ಬೇರೆ ಕಂಪ್ಯೂಟರ್ಸ್ಗೆ ಬರೋ ಮರಲ್ಲ ಅಂತ, ಮುಟ್ಟಲ್ಲ ಅಂತ ಗಾಡಿ ಕೆಲಸ.
ಹೌದು ಸರ್, ಹೌದು.
ಹಾಂ, ಇದ್ರದ್ದು ಬೇರೆದು ಕಸ್ಟಮರ್ದು PPF ಕೊಡಿ, ಸೆರಾಮಿಕ್ ಕೋಟಿಂಗ್ ಇರುತ್ತೆ.
ಹಾಂ
ಆಪ್ಷನ್ ಆಚೆ ಹೊಸಕ್ಕೆ ಶೋರೂಮಲ್ಲೇ ಮಾಡ್ಕೊತಾರೆ ಇದನ್ನು.
ಸರ್, ಸೆರಾಮಿಕ್ ಕೋಟಿಂಗ್ಸ್ ಎಲ್ಲ ನೀವು ಔಟ್ಸೈಡ್ ಮಾಡ್ಕೋಬೇಕು ಸರ್, ಶೋರೂಮಲ್ಲಿ ಇಲ್ಲ ಸರ್, ಆಪ್ಷನ್ ಇಲ್ಲ.
ಹಾಂ, ಶೋರೂಮಲ್ಲಿ ಮಾರಲ್ಲ? ಏನು ಕೋಟಿಂಗ್ ಮಾರಲ್ಲ ಏನು?
ಇಲ್ಲ ಇಲ್ಲ, ನಾವು ಕೋಟಿಂಗ್ಸ್ ಎಲ್ಲ ಏನು ಮಾಡಲ್ಲ.
ಹಾಂ
ನಿಮಗೆ ಶೋರೂಮ್ ಇದು ಔಟ್ಸೈಡ್ ಮಾರ್ಕೆಟಲ್ಲಿ ನೀವು ಸೆರಾಮಿಕ್ ಕೋಟಿಂಗ್ಸು, ಟೆಫ್ಲಾನ್ ಕೋಟಿಂಗ್ಸು ಇದೆಲ್ಲ ನಿಮಗೆ ಔಟ್ಸೈಡ್ ಇದೆ ಮಾಡ್ಕೋಬೇಕಾಗುತ್ತೆ.
ಹಾಂ ಹಾಂ ಅದು ಹಾಂ ಅದನ್ನು ವಾರಂಟಿ ಅವಾಯ್ಡ್ ಆಗುತ್ತಾ?
ಹಾಂ, ವ್ಯಾರಂಟಿ ಏನು ಅವಾಯ್ಡ್ ಆಗಲ್ಲ ಸರ್, ನಿಮಗೆ ಪೇಂಟ್ ಪ್ರೊಟೆಕ್ಷನ್ ಅಲ್ವಾ.
ಹಾಂ.